ಭಾಳಷ್ಟು ಜನ ಹೆಣ್ಮಕ್ಳು ನಮ್ಮ ಆಶ್ರಮಕ್ಕೆ ಬಂದು, ಗುರುಗಳೇ ನಮ್ಮ ಗಂಡ ಹೇಳಿದ ಮಾತೇ ಕೇಳ್ತಾ ಇಲ್ಲ, ದುಡ್ಡು ಕೊಡ್ತಾ ಇಲ್ಲ, ಕಾಸು ಕೊಡ್ತಾ ಇಲ್ಲ, ಮತ್ತು ಹಿಂಸೆ ಕೊಡ್ತಾ ಇದ್ದಾರೆ, ಬೈತಾ ಇದ್ದಾರೆ, ಹೊಡಿತಾ ಇದ್ದಾರೆ, ನಾನು ಹೇಳಿದ ಒಂದು ಇನ್ನೂ ಕೆಲವರು ನಾನು ಹೇಳಿದ ಒಂದು ಮಾತು ಕೇಳಲ್ಲ, ನನಗೆ ವಿರುದ್ಧವಾಗೇ ಮಾಡ್ತಾರೆ, ಏನು ಮಾಡಬೇಕು ಅಂತ. ಈ ಸರಳವಾದಂಥ ತಂತ್ರವನ್ನು ನೀವು ಮಾಡಿದ್ದೇ ಆಯಿತು ಅಂತಂದರೆ ನಿಮ್ಮ ಯಜಮಾನರು ನಿಮ್ಮ ಯಜಮಾನರು ನಿಮ್ಮ ಸೆರಗಿಟ್ಟುಕೊಂಡೇ ಓಡಾಡ್ತಾ ಇರ್ತಾರೆ, ನಿಮ್ಮಿಂದನೇ ನೀವು ಹಾಕಿದ ಗೆರೆ ದಾಟಲ್ಲ, ಅಷ್ಟು ಚೆನ್ನಾಗಿ ನೀವು ಹೇಳ್ದಂಗೆ ಕೇಳ್ತಾರೆ. ಈ ತಂತ್ರವನ್ನು ಮಾಡಿ. ನಿಮ್ಮ ಯಜಮಾನರು ನೀವು ಹೇಳಿದ ಹಾಗೆ ಕೇಳಲಿಲ್ಲ ಅಂತಂದರೆ ಕೇಳಿ ಅಂತ ಒಂದು ಅದ್ಭುತವಾದಂಥ ಒಂದು ತಂತ್ರ ನಾವು ಮಾಡ್ಕೊಳ್ಳಿ. ಭಕ್ತಿಯಿಂದ, ಶ್ರದ್ಧೆಯಿಂದ. ನಪಂಸಕತ್ವ ಅದಲ್ಲ, ಈ ಮಕ್ಕಳಾಗದೇ ಇರುವಂಥದ್ದು, ನಪಂಸಕತ್ವ ಇರುವಂಥದ್ದು, ಇದೆಲ್ಲ ಸಮಸ್ಯೆಗಳು ನಿವಾರಣೆ ಆಗಬೇಕು ಅಂದರೆ ಇದು ಅದ್ಭುತವಾದಂಥ ಒಂದು ಮುದ್ರೆ ಮಾಡಿ. ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ vinayyogi guruji ಅನ್ನೋಂಥ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ನ ಒತ್ತಿ. ಮತ್ತು ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೂ ಕೂಡ ನೀವು ಲೈಕ್ ಮಾಡಿ, ಫಾಲೋ ಮಾಡಿ ಮತ್ತು ಶೇರನ್ನು ಮಾಡಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚ ವಿದ್ಮಹೇ ಪತ್ನಿ ಚ ಮಹಿ ತನ್ನೋ ಐಶ್ವರ್ಯಲಕ್ಷ್ಮಿ ಪ್ರಚೋದಯಾತ್. ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವ ಒಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಂದರೆ, ನಪಂಸಕತ್ವ ಅದಲ್ಲ, ಈ ಮಕ್ಕಳಾಗದೇ ಇರುವಂಥದ್ದು, ನಪಂಸಕತ್ವ ಇರುವಂಥದ್ದು, ಇದೆಲ್ಲ ಸಮಸ್ಯೆಗಳು ನಿವಾರಣೆ ಆಗಬೇಕು ಅಂದರೆ ಇದು ಅದ್ಭುತವಂತ ಒಂದು ಮುದ್ರೆ ಮಾಡಿ. ಇದು ಕುಂಡಲಿನಿ ಮುದ್ರೆ ನೋಡಿ. ತೋರ್ಬೆಳ್ಳನ್ನ ಹಿಂಗೆ ಇಟ್ಕೊಳ್ಳಿ, ತೋರ್ಬೆಳ್ಳನ್ನ ಮಡಿಸಿ ಅದಲ್ಲ, ಇದನ್ನು ಮಡಿಸ್ತು ಅಂತಂದರೆ ಸಾಕು, ಮಡಿಸಿ ಇಟ್ಕೋತು ಅಂತಂದರೆ ಸಾಕು, ಕುಂಡಲಿನಿ ಮುದ್ರೆ ಆಗುತ್ತೆ. ಇದನ್ನು 20 ನಿಮಿಷಗಳ ಕಾಲ ಮಾಡೋದ್ರಿಂದ ನಿಮ್ಗೇನಾಗುತ್ತೆ ಅಂತಂದರೆ ಈ ನಪಂಸಕತ್ವ ನಿವಾರಣೆ ಆಗುತ್ತೆ. ಸ್ತ್ರೀಯರಲ್ಲಿ ಮತ್ತು ಪುರುಷರಲ್ಲಿ ಯಾವುದೇ ರೀತಿ, ಇದು ಬಲಗೈಯಲ್ಲೂ ಮಾಡ್ಬೋದು, ಎಡಗೈಯಲ್ಲೂ ಮಾಡ್ಬೋದು. ಇದು ಮಾಡಿ ತುಂಬ ಚೆನ್ನಾಗಿ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ನಪಂಸಕತ್ವ ನಿವಾರಣೆ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಇದು ವಿಶೇಷವಂತ ಮುದ್ರೆಯ ವಿಚಾರ. ಕೆಲಸದವರ ಜೊತೆ ನೋಡಿ ಹೆಂಗೆ ಇರಬೇಕು ಅಂತಂದರೆ, ನೀವು ಏನಾದ್ರು ಕೆಲಸಗಾರ ಇಟ್ಕೊಂಡಿತ್ತು ಅಂತಂದರೆ, ಅಥವಾ ಇಲ್ಲ ನಾನು ಕೆಲಸ ಇಟ್ಕೊಂಡಿಲ್ಲ ಅಂತಂದರೆ ನಿಮ್ಮ ಮನೆಯವರು ನಿಮಗೋಸ್ಕರ ಕೆಲಸ ಮಾಡ್ತಾಯಿರ್ತಾರೆ. ಈಗ ನಿಮ್ಮ ಮಕ್ಕಳು ಹೋಗಿ ಸಾಮಾನು ತೊಗೊಂಡ್ಬಂದರೆ ಸಾಮಾನು ತೊಗೊಂಡು ಬರ್ತಾಯಿರ್ತಾರೆ. ನಿಮ್ಮ ಯಜಮಾನ್ರು ಹೋಗಿ ಸಾಮಾನು ತೊಗೊಂಡು ಬನ್ನಿ ಅಂತಂದರೆ ಸಾಮಾನು ತೊಗೊಂಡು ಬರ್ತೀನಿ. ಹಾಗಾಗಿ ಇದು ಎಲ್ಲರಿಗೂ ಕೂಡ ಅನ್ವಯ. ಕೆಲಸ ಇಟ್ಕೊಂಡಿರೋರಿಗೆ ಅಥವಾ ಮನೆಯಲ್ಲಿರುವಂಥವ್ರು ಕೂಡ ಕೆಲಸ ಮಾಡ್ತಾ ಇರ್ತಾರಲ್ಲ, ನಿಮಗೋಸ್ಕರ ಕೆಲಸ ಮಾಡ್ತಾ ಇರ್ತಾರೆ ಅಲ್ವಾ. ಅಥವಾ ನಿಮ್ಮ ಹೆಂಡ್ತಿನೇ ಅಂದ್ಕೊಳ್ಳಿ, ನೀವು ಗಂಡು ಮಕ್ಕಳಾಗಿದ್ದು ನಿಮ್ಮ ಹೆಂಡ್ತಿನೇ ಅಂದ್ಕೊಳ್ಳಿ, ಅಯ್ಯೋ ಬರೀ ಮನೆ ಕೆಲಸ ಸಾಕು ಸಾಕಾಗ್ಬಿಟ್ಟಿದೆ ಅಂತಾರೆ. ನೀವು ಏನು ಮಾಡಬೇಕು ಅಂತಂದರೆ, ನೀವೇನಾದ್ರು ಕೆಲಸದವ್ರನ್ನ ಇಡ್ತು ಅಂತಂದರೆ ನೀವು ಕೆಲಸದವರ ಜೊತೆ ನೀವು ನಿಂತು ಮಾಡಿಸ್ಬೇಕು. ನೀವೇನಾದ್ರು ಕೆಲಸಕ್ಕೆ ಇಟ್ಕೊಂಡಿದ್ದೀರಾ ಅಂತಂದರೆ ನೀವು ನಿಂತುಕೊಂಡು ಮಾಡಿಸ್ಬೇಕು. ಇಲ್ಲ ಅಂತಂದರೆ ಅವರು ತಮಗೆ ಬೇಕಾಗಿರೋ ಹಾಗೆ ಮಾಡುತ್ತಾರೆ. ಅವರು ತಮಗೆ ಹೆಂಗೆ ಬೇಕೋ ಅವರು ಆ ರೀತಿ ಮಾಡಿಬಿಡ್ತಾರೆ. ಸೊ ನೀವು ಕೆಲಸಕ್ಕೆ ಇಟ್ಕೊಂಡಿರೋದು ಕೂಡ ವೇಸ್ಟು. ಟ್ರೈನಿಂಗ್ ಕೊಡಬೇಕು, ನಿಂತ್ಕೊಂಡು ಹೇಳ್ಕೊಡ್ಬೇಕು, ನಿಂತ್ಕೊಂಡು ಸೂಪರ್ವೈಸ್ ಮಾಡ್ತಾ ಇರಬೇಕು. ಎಕ್ಸಾಂಪಲ್, ನಿಮ್ಮ ಮಕ್ಕಳಿಗೆ ಐರನ್ ಮಾಡುವಂತೆ ಅವ್ರು ಹೆಂಗೆಂಗೋ ಮಾಡಿಬಿಡ್ತಾರೆ, ಸುಟ್ಟೋಗ್ಬಿಡ್ತದೆ, ಅಥವಾ ಸರಿಯಾಗಿ ಮಾಡಿಲ್ಲ, ನರಿಗೆ ಹೆಂಗೆಂಗೋ ಬಂದ್ಬಿಡುತ್ತೆ. ಅಥವಾ ಸಾಮಾನು ತೊಗೊಂಡು ಬಾ ಅಂತ ಕೇಳ್ತಾರೆ. ನೀವು ಫಸ್ಟ್ ಟ್ರೈನಿಂಗ್, ನೀವು ಸಾಮಾನು ತೊಗೊಂಡ್ರೆ ಜಾಸ್ತಿ ದುಡ್ಡು ಕೊಟ್ಟು ತಂದುಬಿಟ್ಟಿರ್ತಾರೆ ನಿಮ್ಮ ಮಗ ಆಗಿರ್ಬೋದು, ಗಂಡ ಆಗಿರ್ಬೋದು, ಹೆಂಡ್ತಿ. So you must give the training, ಮತ್ತು ಪ್ರಾಪರ್ ಟ್ರೈನಿಂಗ್. ಈ ಪ್ರಾಪರ್ ಟ್ರೈನಿಂಗ್ ಕೊಡಬೇಕು ಮತ್ತು ಸೂಪರ್ವೈಸ್ ಮಾಡ್ತು ಅಂತಂದರೆ ನೀವು ನಿಮ್ಮ ಕೆಲಸ ಕಾರ್ಯಗಳ ಅದ್ಭುತವಾಗಿ ಚೆನ್ನಾಗಿ ನೋಡಿ. ಅದಕ್ಕೋಸ್ಕರ ಎಷ್ಟೊಂದು ಹೋಟ್ಲಲ್ಲಿ ಒಂದು ಮೂರು ಜನಕ್ಕೆ ಒಬ್ಬ ಮೇಸ್ತ್ರಿ ಇರ್ತಾನೆ. ಅಂದರೆ ಮೇಸ್ತ್ರಿ ಅಂತಂದರೆ ಒಂದು ಹೋಟ್ಲಲ್ಲಿ 20 ಜನ ಕೆಲಸ ಮಾಡ್ತಾನೆ. ಆ 20 ಜನಕ್ಕೆ 5-5 ಜನಕ್ಕೆ ಒಬ್ಬ ಲೀಡರು, ಆ 5 ಜನ ಲೀಡ್ರಿಗೂ ಇನ್ನೊಬ್ಬ ಇರ್ತಾನೆ. ಸೊ ಎಲ್ಲ ಸೂಪರ್ವೈಸ್ ಮಾಡ್ತಾ ಇರ್ತಾರೆ, ಎಲ್ಲೂ ಎಫರ್ಟು ಅದಾಕಲ್ಲ. ಅದ್ಭುತವಾದಂಥ ಒಂದು ಪ್ಲ್ಯಾನಿಂಗ್ ಮಾಡ್ಕೋತಾರೆ, ಗೊತ್ತಲ್ಲ. ಸೊ ಹಾಗಾಗಿ ನಿಮ್ಮ ಒಂದು ಕೆಲಸ ಕಾರ್ಯಗಳು ಚೆನ್ನಾಗಾಗಬೇಕು ಅಂತಂದರೆ ನೀವು ಖುದ್ದು ನಿಂತುಕೊಂಡು ಕೆಲಸ ಕಾರ್ಯಗಳನ್ನು ಮಾಡಿಸ್ಬೇಕು. ಇದೇ 21ನೇ ತಾರೀಕು ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಆಗ್ತಾಯಿದೆ. ಅದ್ಭುತವಾದಂಥ ಒಂದು ಕುಂಡಲಿನಿ ಜಾಗೃತಿ ಮಾಡ್ಕೊಳ್ಳಿ. ಈ ಲೈಫಲ್ಲಿ ಕುಂಡಲಿನಿ ಜಾಗೃತಿಯನ್ನು ಮಾಡ್ಕೋತು ಅಂತಂದರೆ ನಿಮ್ಮನ್ನು ಎದುರಿಸುವಂಥವ್ರು ಯಾರೂ ಇಲ್ಲ, ಅಷ್ಟು ಅದ್ಭುತವಾಗುತ್ತೆ. ಹಣಕಾಸಿನ ಸಮಸ್ಯೆ ಆಗುತ್ತೆ. ಹಣಕಾಸಿನ ಸಮಸ್ಯೆಗೆ ನೀವು ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಂಡು ಬೇಕಾದ್ರೆ, ಜೀವನದ ಸಮಸ್ಯೆಗೆ ಕುಂಡಲಿನಿ ತಂತ್ರ ಅದ್ಭುತವಾದಂಥ ಒಂದು ತಂತ್ರ ಇದು. ಕುಂಡಲಿ ಜಾಗೃತಿ ಮಾಡ್ಕೊಳ್ಳಿ, ಗೊತ್ತಲ್ಲ. ಅದು ಎಂಥದ್ದೇ ಅನಾರೋಗ್ಯದ ಸಮಸ್ಯೆ ಇತ್ತು ಅಂತಂದರೂ ಕೂಡ ನಿವಾರಣೆ ಆಗಿಬಿಡ್ತದೆ, ಗೊತ್ತಲ್ಲ. ಜೊತೆಗೆ ನೀವೇನಂತಂದರೆ ಈ ಒಂದು ಶಿಬಿರದಲ್ಲಿ ನಾನು ಹೇಳ್ಕೊಳ್ಳಿ, ಮನಿ ಮ್ಯಾನೇಜ್ಮೆಂಟು ಹೆಂಗೆ ಮನಿ ಒಂದು 10-15 ಪಾಯಿಂಟ್ ಇದೆ, ಅದನ್ನು ತಿಳ್ಕೊಬಿಡ್ತು ಅಂತಂದರೆ ಸಾಕು, ಲೈಫ್ ಲಾಂಗ್ ನೀವು ದುಡ್ಡಿಲ್ಲ ಅಂದರೂ ಕೂಡ ನೀವು ಶ್ರೀಮಂತರು, ಅಷ್ಟು ಚೆನ್ನಾಗಿ ಆಗ್ತಾ ಬರ್ತೀರ, ಗೊತ್ತಲ್ಲ. ನೀವು ಏನು ಬೇಕಾದ್ರೂ ಈ ಒಂದು ಕುಂಡಲಿ ತಂತ್ರವನ್ನು ನೀವು ಊಹಿಸ್ಕೊಳ್ಳೋಕ್ಕಾಗದೇ ಇರೋಷ್ಟು ನೀವು ಹಣ, ಆಸ್ತಿ ಮತ್ತು ಎಲ್ಲವನ್ನು ನೀವು ಪಡ್ಕೋಬೋದು ಅಂತ ಒಂದು ಅದ್ಭುತವಾದಂತಹ ಒಂದು ವಿಚಾರ. ಅದಕ್ಕೋಸ್ಕರ ಆನ್ಲೈನ್ ಕ್ಲಾಸ್ ನೀವು ಅಟೆಂಡ್ ಮಾಡಿ, ಮಿಸ್ ಮಾಡಬೇಡಿ ಯಾವುದೇ ಕಾರಣಕ್ಕೂ. ಜೊತೆಗೆ ಯಾವ್ಯಾವ ಸಮಸ್ಯೆಗಳ ನಿವಾರಣೆ, ಗಂಡ ಹೆಂಡತಿ ಸಮಸ್ಯೆ ನಿವಾರಣೆ ಆಗ್ತಾ ಬರುತ್ತೆ, ಮತ್ತು ಕೋರ್ಟು ಕಚೇರಿಗಳ ಸಮಸ್ಯೆ ನಿವಾರಣೆ ಆಗ್ತಾ ಬರುತ್ತೆ, ಶತ್ರುಬಾಧೆ ನಿವಾರಣೆ ಆಗ್ತಾ ಬರುತ್ತೆ, ಮತ್ತು ಜನವಶೀಕರಣ, ಧನವಶೀಕರಣ ಆಗ್ತಾ ಬರುತ್ತೆ, ಮತ್ತು ಈ ಕೆಟ್ಟ ಕೆಟ್ಟು ಆಲೋಚನೆ ಮಾಡಿ ಅಥವಾ ನೀವು ಏನೇ ದಡ್ಡತನದಿಂದ ತಪ್ಪು ತಪ್ಪು ಡಿಸಿಷನ್ ತೊಗೊಂಡು ಜೀವನದ ಸಮಸ್ಯೆ ಮಾಡ್ಕೊಬಿಡುತ್ತೆ, ಎಲ್ಲವೂ ಕೂಡ ಸರಿ ಆಗ್ತಾ ಬರುತ್ತೆ. ಅದ್ಭುತವಾದಂಥ ಒಂದು ಬುದ್ಧಿ ನಿರ್ಮಾಣ ಆಗ್ತಾ ಬರುತ್ತೆ, ಅಖಂಡವಾದಂಥ ಒಂದು ಜ್ಞಾನ ಬರ್ತಾ ಹೋಗುತ್ತೆ. ಪ್ರತಿನಿತ್ಯ 3ರಿಂದ 5 ನಿಮಿಷ ಟೈಮ್ ಕೊಟ್ಟರೆ ಸಾಕು, ರಿಚಾರ್ಜ್ ಆದಂಗೆ ನಿಮ್ಮ ಎಲ್ಲ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ನೀವು ಏನಕ್ಕೆ ನೀವು ಅಟೆಂಡ್ ಮಾಡಬೇಕು ಅಂತಂದರೆ, ಇದು ನೀವು ಎಲ್ಲ ರೀತಿಯಂಥ ಸಮಸ್ಯೆಗಳಿಂದ ಹೊರಗಡೆ ಬರೋದಕ್ಕೆ, ಮತ್ತು ಆ ಸಮಸ್ಯೆಗಳು ಬರದೇ ರೀತಿ ತಡೆಯೋದಕ್ಕೆ, ಮತ್ತು ನಿಮ್ಮ ಫ್ರೆಂಡ್ಸು, ರಿಲೇಟಿವ್ಸ್, ತಂದೆ ತಾಯಿಗಳು ಅವ್ರಿಗೆ ಸಮಸ್ಯೆಗಳು ಬಂದಿತ್ತು, ನೀವೇ ಈ ಒಂದು ಕುಂಡಲಿ ತಂತ್ರವನ್ನು ಮಾಡಿ ಸಮಸ್ಯೆನ ಬಗೆಹರಿಸ್ಕೊಳ್ಳೋದಕ್ಕೆ ಗೊತ್ತಲ್ಲ. ಸರ್ಟಿಫಿಕೇಟ್ ಕೋರ್ಸ್ ಆಗಿರುತ್ತೆ, ಖಂಡಿತವಾಗ್ಲೂ ಕೂಡ ಮಿಸ್ ಮಾಡದೆ ಜಾಯ್ನ್ ಆಗಿ. ಅದ್ಭುತವಾದಂಥ ಒಂದು ಇದು. ಈ ಸರಿ ತುಂಬ ಜನ ಜಾಯ್ನ್ ಆಗ್ತಾಯಿದ್ದಾರೆ, ನೀವು ಕೂಡ ಆಗಿ ಅದೆಲ್ಲ ಒಂದು ಬೆನಿಫಿಟ್ ತೊಗೊಳ್ಳಿ. ಕುಂಡಲಿನಿ ತಂತ್ರ ನೀವು ಕಲ್ತ್ಕೋತಂದರೆ ಪ್ರಪಂಚದಲ್ಲಿ ನಂಬರ್ 1 ವಿದ್ಯೆನ ನೀವು ಕಲ್ತ್ಕೊಂಡಂಗೆ ಗೊತ್ತಲ್ಲ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ, ಒಳ್ಳೇದಾಗ್ತಾ ಬರುತ್ತೆ. ಅವ್ನು ಮಾಡ್ತಾನೆ ಬಿಡು ಅಂತ ನಮ್ಮ ಮೇಲೆ ಡಿಪೆಂಡ್ ಆಯಿತು ಅಂತಂದರೆ ಅವ್ನಿಗೆ ಹೆಂಗೆ ಹೆಂಗೆ ಬೇಕೋ ಹಂಗೆ ಮಾಡಿಬಿಡ್ತಾನೆ. ಹೆಂಗೆ ಹೆಂಗೆ ಬೇಕೋ ಹಂಗೆ ಚೆನ್ನಾಗಿ ಮಾಡಿದ್ರೆ ಸರಿ, ಬಟ್ 100ಕ್ಕೆ 80% ನೀವು ಹೆಂಗೆ ಹೆಂಗೆ ಬೇಕೋ ಹಂಗೆ ಮಾಡಿ ಹದಗೆಡಿಸ್ಬಿಡ್ತಾರೆ. ಇನ್ನು 20% ಮಾತ್ರ ಸಕ್ಸಸ್ ಆಗೋಕ್ಕೆ ಸಾಧ್ಯ. ಅದಕ್ಕೋಸ್ಕರ ನೀವು ನಿಂತ್ಕೊಂಡು ಮನೆ ಕಟ್ಟಬೇಕಾದ್ರೆ ಕಟ್ಬಿಟ್ರಿ ಅಂತ ಬಿಟ್ಬಿಟ್ರೆ ಅವ್ನು ಹೆಂಗೆ ಬೇಕೋ ಹಂಗೆ ಕಟ್ಕೊ, ಅವ್ನು ಈಸಿಗೆ ಬೇಕಂಗೆ ಎಲ್ಲರೂ ಅವ್ರ ಕೆಲಸನ ಸುಲಭ ಮಾಡ್ಕೋತಾರೆ. ಹಂಗಾಗಬಾರ್ದು, ನಿಂತ್ಕೋಬೇಕು, ನೋಡ್ತಾ ಇರಬೇಕು, ಸೂಪರ್ವೈಸ್ ಎಲ್ಲರೂ ಮ್ಯಾನೇಜರ್ನ ಅಪಾಯಿಂಟ್ಮೆಂಟ್ ಮಾಡಿ ಅಲ್ಲಿ ನೋಡಬೇಕು. ಹಂಗಿದ್ರೆ ಮಾತ್ರ ಅದು ಕೆಲಸ ಕಾರ್ಯಗಳಾಗುತ್ತೆ, ಇಲ್ಲ ಅಂತಂದರೆ ಕಷ್ಟ. ಅದಲ್ಲ ಇದು ವಿಶೇಷವಾದಂಥ ಒಂದು ಕುಂಡಲಿ ತಂತ್ರದ ವಿಚಾರ. ಕೆಲಸನ ತೆಗೆಯೋದಿದೆಯಲ್ಲ, ಯಾರು ಕೆಲಸವನ್ನು ತೆಗೆಯೋದ್ರಲ್ಲಿ ಎಕ್ಸ್ಪರ್ಟ್ ಆಗ್ತಿರೋ ಅವ್ರಿಗೆ ದುಡ್ಡು ಲಾಸೇ ಇಲ್ಲ, ಅವ್ರು ಎಲ್ಲ ಬಿಸ್ನೆಸ್ಸಲ್ಲೂ ಕೂಡ ಸಕ್ಸಸ್ ಆಗ್ತಾರೆ. ಯಾವ ರೀತಿ ನೀವು ಕೆಲಸಗಾರ ಜೊತೆ ಕೆಲಸ ತೆಗಿಬೇಕು ಅನ್ನೋಂಥ ಮೂರೇ ಮೂರು ಪಾಯಿಂಟ್ ಇದೆ. ಆ 3 ಪಾಯಿಂಟ್ ನಾನು ಕುಂಡಲಿ ತಂತ್ರದಲ್ಲಿ ಹೇಳ್ಕೊಡ್ತೀನಿ ಅಂತ ತಿಳ್ಕೊಬಿಡ್ತು ಅಂತಂದರೆ, ನೀವು ಕೂತಿದ್ದು ಕೂಡ ಬರೀ ಜಸ್ಟು ಒಂದು ಮ್ಯಾನೇಜರ್ ಥರ, ಬಾಸ್ ಥರ ಕಾಲ ಮೇಲೆ ಕಾಲು ಹಾಕ್ಕೊಂಡು ನೀವು ಎಫರ್ಟ್ ಇಲ್ಲದೇ ಕೆಲಸ ಮಾಡಿ. ಎಷ್ಟೊಂದು ಜನ ನೋಡಿ ಬೆಂಗಳೂರಲ್ಲಿ ಹಣ್ಣು ಮಾರ್ತಾರೆ, ಮತ್ತು ಈ ಇದೆಲ್ಲ ಹೊಡೆದ್ರು ಜ್ಯೂಸೆಲ್ಲ ಕೊಡ್ತಾರೆ, ಅದೆಲ್ಲ ಹಿಂದಿ ಬಿಡು, ಕನ್ನಡನೇ ಬರಲ್ಲ. ಏ ಯಾರಪ್ಪ ಇದು ಓನರ್ ಅಂದರೆ, ನಾನಲ್ಲ ಓನ್, ನಂಗೆ ಸಂಬಳಕ್ಕೆ ಇಟ್ಕೊಂಡಿರೋದು ಅಂತ ಅವನು. ಅಂದರೆ ಅವನು ಕಡಿಮೆ ಅಂದರೆ 20 ಗಾಡಿ ಇಟ್ಟವನಂತೆ. ಅವನೇನು ತಳ್ಳ ಗಾಡಿ ಮೇಲೆ ಬರೀ ಅವನು ಏನಿಲ್ಲ ಮೋಸಂಬಿ ಹಣ್ಣು ಅಂದು ಮಿಷಿನ್ ಇಟ್ಕೊಂಡಿರ್ತಾನೆ. ಹಂಗೆ ಹಿಂಗಂತಾನೆ ಅದೆಲ್ಲ ಮಾಡಿ ರಸ ಬರ್ತದೆ, ಆ ರಸಲ್ಲಿ ಒಂದು ಪ್ಲಾಸ್ಟಿಕ್ ಲೋಟದಲ್ಲ ಕೊಡ್ತಾನೆ. ಅಲ್ಲೇ ಚೀಲ ಇಟ್ಕೊಂಡು ಆ ಚೀಲದೊಳಗಡೆ ಆ ಕಸ್ತದು ಇದನ್ನು ಹಾಕಬೇಕು, ಅದು ಲೋಟನ ಹಾಕಬೇಕು. ಅವನು ಎಷ್ಟು ಒಂದು ಹಣ್ಣಿಗೆ ಇಷ್ಟು ಅಂತ ಲೆಕ್ಕ ಇರುತ್ತೆ. ಅವನು ಒಂಚೂರು ಮೇಲೆ ಒಂದು 3 ಕಾಸು 6 ಕಾಸು ಮಾಡ್ಕೊತಾನೆ, ಮತ್ತು ಓನರ್ಗೂ ಕೂಡ ತಂದು ಕೊಡ್ತಾನೆ. ಅವನು ಮಾಡೋದೇ ಇಲ್ಲ. ಅವ್ನು 20 ಅಂಗಡಿ ಇಟ್ಟು 20 ತಳ್ಳೋ ಗಾಡಿ ಇಟ್ಬಿಟ್ಟು 20 ಜನ ಎಲ್ಲೋ ನಾರ್ತ್ ಇಂಡಿಯನ್ ಹುಡುಗರನ್ನ ಕರ್ಕೊಬಂದ್ಬಿಟ್ಟು ಕೆಲಸ ಮಾಡಿಸ್ತಾನೆ. ಕಡಿಮೆ ಅಂದರೆ ಕಲೆಕ್ಷನ್ನು ಒಂದು 3 ಜನ 5 ಜನ ಲಾಸ್ ಆಯ್ತು, ಇವ್ನಿಗೆ ಲಾಸೇ ಆಗಲ್ಲ ಇವನಿಗೆ.
ಅಲ್ವಾ? 4 ಜನ ಓಡೋಯ್ತು ಅಂದರೆ ಇನ್ನೊಂದು 15 ಜನ ಕೆಲಸ ಮಾಡ್ತಿರ್ತಾರೆ. ಇವನಿಗೆಲ್ಲ ಅವ್ರಿಗೆ ಊಟ ತಿಂಡಿ ಮತ್ತು ರೂಮ್ಸು ಎಲ್ಲ ರೆಡಿ ಮಾಡಿಕೊಟ್ಬಿಟ್ಟಿರ್ತಾನೆ. ಒಂದೇ ಖರ್ಚಲ್ಲೆಲ್ಲ ಆಗ್ಬಿಡ್ತದೆ ಇವನಿಗೆ. ಸುಮ್ಮನೆ ಡೈಲಿ ಡೈಲಿ ದುಡ್ಡು ಬಂಡವಾಳ ಹಾಕ್ತಾನೆ, ಒಂದು 10 ಮೂಟೆ ತರ್ತಾನೆ, 10 15 ಮೂಟೆ ತರ್ತಾನೆ, ಎಲ್ಲ ಅದು ಮೋಸಂಬಿ ಹಣ್ಣುಗಳೆಲ್ಲರೂ ಇದು ಮಾಡ್ತಾನೆ, ಕಳಿಸ್ತಾನೆ. ಒಂದು ಗೋಡನ್ ಮಡಿಕೊಂಡಿದ್ದಾನೆ, ಪಕ್ಕದಲ್ಲಿ ಒಂದು PGದೊಂದು 10 ಜನಕ್ಕೆ ಊಟದ ವ್ಯವಸ್ಥೆ ಮಾಡಿಬಿಡ್ತಾನೆ, ಎಲ್ಲ ಮಾಡ್ತಾನೆ. ಸುಮ್ಮ ಕೂತ್ಕೊಂಡು ಎಣಿಸ್ತಾನೆ ಅವನು. ಇವರು ತಳ್ಕೊಂಡು ಹೋಗಿ ಕಷ್ಟಪಟ್ಟು ಶ್ರಮಪಟ್ಟು ಏನು ಸಂಬಳ ಬರ್ತದಲ್ಲ ಬಿಡು ಅಂತ ಅಂದ್ಬಿಟ್ಟು ಅವ್ರು ಮಾಡ್ತಾರೆ. ಸೊ ಕೆಲಸ ತೆಗೆಯೋದಿದೆಯಲ್ಲ ಅದು ಕಿಲಾಡಿತನ. ಅದನ್ನು ಹೇಳ್ಕೊಡ್ತೀನಿ ಕುಂಡಲಿ ತಂತ್ರದಲ್ಲಿ, ಅದು ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ, ಒಳ್ಳೇದಾಗ್ತದೆ. ಇದು ವಿಶೇಷವಾದಂಥ ತಂತ್ರದ ವಿಚಾರ. ಇನ್ನು ಭಾಳಷ್ಟು ಜನ ಹೆಣ್ಮಕ್ಳು ನಮ್ಮ ಆಶ್ರಮಕ್ಕೆ ಬಂದು, ಗುರುಗಳೇ ನಮ್ಮ ಗಂಡ ಹೇಳಿದ ಮಾತೇ ಕೇಳ್ತಾ ಇಲ್ಲ, ದುಡ್ಡು ಕೊಡ್ತಾ ಇಲ್ಲ, ಕಾಸು ಕೊಡ್ತಾ ಇಲ್ಲ, ಮತ್ತು ಹಿಂಸೆ ಕೊಡ್ತಾ ಇದ್ದಾರೆ, ಬೈತಾ ಇದ್ದಾರೆ, ಹೊಡಿತಾ ಇದ್ದಾರೆ, ನಾನು ಹೇಳಿದ ಒಂದು ಇನ್ನೂ ಕೆಲವರು ನಾನು ಹೇಳಿದ ಒಂದು ಮಾತು ಕೇಳೋಣ, ನನಗೆ ವಿರುದ್ಧವಾಗೇ ಮಾಡ್ತಾರೆ, ಏನು ಮಾಡಬೇಕು ಅಂತ. ಈ ಸರಳವಾದಂಥ ತಂತ್ರವನ್ನು ನೀವು ಮಾಡಿದ್ದೇ ಆಯಿತು ಅಂತಂದರೆ ನಿಮ್ಮ ಯಜಮಾನರು ನಿಮ್ಮ ಯಜಮಾನರು ನಿಮ್ಮ ಸೆರಗಿಟ್ಕೊಂಡೇ ಓಡಾಡ್ತಾ ಇರ್ತಾರೆ, ನಿಮ್ಮಿಂದನೇ ನೀವು ಹಾಕಿದ ಗೆರೆ ದಾಟಲ್ಲ, ಅಷ್ಟು ಚೆನ್ನಾಗಿ ನೀವು ಹೇಳ್ದಂಗೆ ಕೇಳ್ತಾರೆ. ಈ ತಂತ್ರವನ್ನು ಮಾಡಿ. ಅದಕ್ಕಿಂತ ಮುಂಚೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ವಿನಯ್ ಯೋಗಿ ಗುರೂಜಿ ಅನ್ನೋಂಥ ಯೂಟ್ಯೂಬ್ ಚಾನಲ್ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ನ ಒತ್ತಿ. ಮತ್ತು ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೂ ಕೂಡ ನೀವು ಲೈಕ್ ಮಾಡಿ, ಫಾಲೋ ಮಾಡಿ ಮತ್ತು ಶೇರನ್ನು ಮಾಡಿ. ತಡ ಮಾಡದೆ ನಾವು ವಿಚಾರವನ್ನು ತಿಳ್ಕೊಳ್ಳೋಣ. ಗಂಡ ನಿಮ್ಮ ಹೆಂಡತಿಯ ಒಂದು ಸೆರಗನ್ನು ಇಟ್ಕೊಂಡು ಹೇಳಿದ ಮಾತು ಕೇಳಬೇಕು ಅಂತಂದರೆ ಈ ಸರಳವಾದ ತಂತ್ರವನ್ನು ಮಾಡ್ಕೊಳ್ಳಿ, 100% ಆಗೇ ಆಗುತ್ತೆ. ಏನು ಆ ಒಂದು ತಂತ್ರ ಅಂತ ನೋಡೋದಕ್ಕೆ, ಇನ್ನು ತೊಗರಿ ಬೇಳೆಯನ್ನು ತೆಗೆದುಕೊಳ್ಳಿ ಅಲ್ಲ, ತೊಗರಿ ಬೇಳೆ ಮತ್ತು ಹೆಸರು ಕಾಳು ಅಲ್ಲ, ಈ ಹೆಸರು ಕಾಳು ಮತ್ತು ಬಿಳಿ ಸಾಸಿವೆ ಅದಲ್ಲ, ಎಲ್ಲವನ್ನು ನೀವೇನು ಮಾಡಬೇಕು ಅಂತಂದರೆ ಒಂದು ಚಿಕ್ಕ ಬಟ್ಟಲಿನಲ್ಲಿ ಹಾಕಬೇಕು ಅದಲ್ಲ. ಈ ಚಿಕ್ಕ ಬಟ್ಲು ವೇಸ್ಟ್ ಮನೇಲಿರುವಂಥದ್ದು ಯಾವ್ದಾದ್ರು ಪ್ಲಾಸ್ಟಿಕ್ ಯೂಸ್ ಮಾಡೋದು, ಕಬ್ಬಿಣದ ಯೂಸ್ ಮಾಡಿ, ಸ್ಟೀಲ್ ಮಾಡಿ, ಏನು 20 ರೂಪಾಯಿ ಕೊಟ್ಟರೆ ಸಿಗುತ್ತೆ ನಿಮಗೆ. ಅಲ್ಲಿ ನೀವೇನು ಮಾಡಬೇಕು, ಸ್ವಲ್ಪ ನೋಡಿ ಇಷ್ಟು ಕೈಯಲ್ಲಿ ತೋರಿಸ್ತೀನಿ, ಇಷ್ಟು ತೊಗರಿಬೇಳೆ, ಒಂದೆರಡು ಚಮಚ, ಒಂದು ಚಮಚ ಅಥವಾ 2 ಚಮಚ, 2 ಚಮಚದಷ್ಟು ತೊಗರಿಬೇಳೆ ಮತ್ತು ಹೆಸರು ಕಾಳು ಮತ್ತು ಬಿಳಿ ಸಾಸಿವೆಯನ್ನು ಹಾಕಿ ನಿಮ್ಮ ಯಜಮಾನರು ಯೂಸ್ ಮಾಡಿರುವಂಥದ್ದು ಯಾವ್ದಾದ್ರು ಒಂದು ಕರ್ಚೀಫು, ಟವಲ್ ಅದನ್ನು ತೆಗೆದುಕೊಳ್ಳಿ. ಟವಲ್ ಬೇಡ, ಕರ್ಚೀಫನ್ನು ತಗೊಳ್ಳಿ. ಕರ್ಚೀಫ್ ಸಿಗಿಲ್ಲ ಅಂತಂದರೆ ಟವಲ್ನೇ ತೊಗೊಳ್ಳಿ, ಅದನ್ನೇ ಕಟ್ ಮಾಡಿಕೊಂಡು ಆ ಒಂದು ಬಟ್ಲಿಗಾಗಷ್ಟು ಕಟ್ ಮಾಡ್ಕೊಳ್ಳಿ ಸಾಕು. ಅದರ ಮೇಲೆ ನೀವು ವಶ್ಯಂ ಅಂತ ಬರೀರಿ. ಹಣಕಾಸಿನ ಸಮಸ್ಯೆ ತಲೆನೇ ಕೆಡಿಸ್ಕೊಬಿಡಿ. ನಮ್ಮ ಹತ್ರ ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಅಂತ ಇದೆ ಗೊತ್ತಲ್ಲ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದೇ ಆಯಿತು ಅಂತಂದರೆ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂದರೆ ನಿವಾರಣೆ. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ಅದು ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಸಾಲದವರು ಫೋನ್ ಮೇಲೆ ಫೋನ್, ಮೆಸೇಜ್ ಮೇಲೆ ಮೆಸೇಜ್, ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಇರ್ತಾರೆ. ತಲೆನೇ ಕೆಡಿಸ್ಕೋಬೇಡಿ. ಬಿಸ್ನೆಸ್ಸು ಪ್ರಾಫಿಟ್ ಬರ್ತಾಯಿಲ್ಲ, ಬರ್ತಾ ಬರ್ತಾ ಲಾಸ್ ಆಗ್ತದೆ. ಎಷ್ಟೇ ಕಷ್ಟಪಟ್ಟು ದುಡ್ಡೇ ಉಳ್ಸೋಕ್ಕಾಗ್ತಾಯಿಲ್ಲ ಗುರುಗಳೇ, ಮಕ್ಳು ಎಜುಕೇಷನ್ ಮಾಡ್ಸೋಕ್ಕಾಗ್ತಾಯಿಲ್ಲ, ಮಕ್ಳಿಗೆ ಮದುವೆ ಮಾಡಬೇಕು ಒಂದು 15 ಲಕ್ಷ ಖರ್ಚಾಗುತ್ತೆ, ಮಕ್ಳಿಗೆ ಆಸ್ತಿ ಪಾಸ್ತಿ ಅಂತ ಏನೂ ಮಾಡೇ ಇಲ್ಲ, ಒಡವೆ ಗಿಡವೆ ಅಂತ ನಾವೇನೂ ಮಾಡಿಸ್ಕೊಳ್ಳೋಕ್ಕೆ ಆಗಿಲ್ಲ. ಮತ್ತು ನಮ್ಮ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ಕಾರ್ಗೆ ನಾವು ಬುದ್ಧಿ ಹೇಳ್ತಾ ಇದ್ವಿ, ಏಯ್ ಜೀವನದಲ್ಲಿ ಮುಂದೆ ಬಂದ, ಇವಾಗ ಅವ್ರು ಚೆನ್ನಾಗಿ ಆಗ್ಬಿಟ್ಟಿದ್ದಾರೆ, ಒಡವೆಗಳು ಮಾಡಿಸ್ಕೊಂಡಿದ್ದಾರೆ, ಮತ್ತು ಆಸ್ತಿ ಪಾಸ್ತಿ ಮಾಡಿದ್ದಾರೆ, ಫಾರಿನ್ ಟ್ರಿಪ್ಪಿಗೆಲ್ಲ ಹೋಗಿ ಬಂದಿದ್ದಾರೆ ಕೊಟ್ಟರೆ, ಬಟ್ ನಮಗಿನ್ನೂ ಆಗ್ತಾಯಿಲ್ಲ, ನಾವು ಏನು ಮಾಡೋದಂತೆ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೋಬೇಡಿ. ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಅಂತ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿ ಪ್ರತಿಷ್ಠಾಪನೆ ಮಾಡಿ ನಿಮಗೆ 6 ತಿಂಗಳಲ್ಲಿ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇದು ನಿವಾರಣೆ ಆಗಿಬಿಡುತ್ತೆ. 100% ರಿಸಲ್ಟ್. ಇದು ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡೋಗಿ ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ರೆಸ್ಟ್ರಿಕ್ಷನ್ಸ್ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಇದೆಲ್ಲ ಕರ್ಮ ಕಳೆದಿದ್ರೆ ಮಾತ್ರ ತಗೊಳಕ್ಕಾಗೋದು, ಎಲ್ಲರೂ ಕೂಡ ತೆಗೊಳಕ್ಕಾಗೋದಿಲ್ಲ ಇದನ್ನು. ಹಾಗಾಗಿ 10 ಬಾರಿ ನೀವು ಸಂಕಲ್ಪ ಮಾಡಿ, 11ನೇ ಬಾರಿಗೆ ನಿಮ್ಗೆ ಹೇಗೋ ನಿಮ್ಮ ಮನೆ ಒಳಗಡೆ ಅಷ್ಟಲಕ್ಷ್ಮಿ ಇರ್ತದೆ, ಸಾಕ್ಷಾತ್ ಲಕ್ಷ್ಮೀ ದೇವಿನೇ ನೀವು ನೆಲೆಸ್ತಾ ಹಾಗೆ, ಗೊತ್ತಲ್ಲ. 100% ಕೆಲಸ ಆಗುತ್ತೆ. ಹಿಂದೆ ಆಗಿತ್ತು, ಈಗಲೂ ಆಗ್ತದೆ, ಇನ್ನು ಮುಂದೆಗೂ ಕೂಡ ಹಾಗೇ ಆಗುತ್ತೆ. ಇದೆ ಅಷ್ಟಲಕ್ಷ್ಮಿ ಅಂತದ ಪವರ್ ಅಂದರೆ ಇದೇನೆ, ಗೊತ್ತಲ್ಲ. ನೀವು ಹಣಕಾಸಿನ ಸಮಸ್ಯೆ ಅಂತಂದ್ರೆ ಮರೆತು ಬಿಡಿ, ಇನ್ನು ಮುಂದೆ ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂತಂದರೆ ಅಷ್ಟು ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ. ನನ್ನ ಗಂಡ ನಾನು ಹೇಳ್ದಂಗೆ ಕೇಳಿ ವಶೀಕರಣ ಆಗಲಿ ಅಂತ ಅದನ್ನು ಬರೆದು ನೀವು ಆ ಒಂದು ಬೌಲು ಇರುತ್ತಲ್ಲ ಅದರ ಮೇಲೆ ಅಲ್ಲಿ ಹಾಕಿ ಗಂಟನ್ನು ಕಟ್ಟಿ, ಸಾಧ್ಯ ಆಯ್ತು ಬೌಲ್ ಸಮೇತ ಕಟ್ಟಿ, ಆಗಿಲ್ಲ ಒಂದು ಮೇಲ್ಗಡೆ ಹಾಕಿ ರಬ್ಬರ್ ಬ್ಯಾಂಡ್ ಹಾಕಿ ಅಥವಾ ಮೇಲ್ಗಡೆ ಹಾಕಿ ದಾರವನ್ನು ಕಟ್ಟಿ ಆ ಬಾಯಿಗೆ ಹಿಂಗೆ ಕಪ್ಪಿರುತ್ತಲ್ಲ ಮೇಲ್ಗಡೆ ಹಿಂಗೆ ಕರ್ಚೀಫ್ ಹಾಕ್ಬಿಟ್ಟು ಅಥವಾ ಬಟ್ಟೆ ಹಾಕ್ಬಿಟ್ಟು ಹಿಂಗೆ ಸುತ್ತಿ ಬೇಕಾರೆ ಗೊತ್ತಲ್ಲ. ಅದನ್ನು ನೀವೇನು ಮಾಡಬೇಕು ಅಂತಂದರೆ ಮಣ್ಣಿನಲ್ಲಿ ಹೂಳಬೇಕು. ಇಲ್ವಾ ಮಣ್ಣು ಸಿಗಲಿಲ್ಲ ಉಳ್ಕೊಂಡು ಹೋಗ್ಲಿ ಗುರುಗಳೇ, ನಾವು ಮನೆಯಿಂದ ಹೊರಗಡೆ ಹೋಗೋದೇ ಕಷ್ಟ ಆಗುತ್ತೆ, ಮಕ್ಕಳು ಮರಿ ಎಲ್ಲ ಇರ್ತಾರೆ, ಆಗಲ್ಲ, ಟೈಮ್ ಸಿಗಲ್ಲ ಅಂದರೂ ಪಾಟು ಮನೇಲಿ ಒಂದು ಯಾವ್ದಾದ್ರು ಒಂದು ಪಾಟ್ ಇರುತ್ತಲ್ಲ, ಅಲ್ಲಿ ಮಣ್ಣಿರುತ್ತೆ, ಅದ್ರ ಒಳಗಡೆ ಏನಾದ್ರು ಮಣ್ಣಿನಲ್ಲಿ ಹೂತಿಡಿ. ನಿಮ್ಮ ಯಜಮಾನರು ನೀವು ಹೇಳಿದ ಹಾಗೆ ಕೇಳಲಿಲ್ಲ ಅಂತಂದರೆ ಕೇಳಿ ಅಂತ ಒಂದು ಅದ್ಭುತವಾದಂಥ ಒಂದು ತಂತ್ರ ನಾವು ಮಾಡ್ಕೊಳ್ಳಿ. ಭಕ್ತಿಯಿಂದ, ಶ್ರದ್ಧೆಯಿಂದ, ನಂಬಿಕೆಯಿಂದ ನೀವು ಮಾಡಿ 100% ರಿಸಲ್ಟ್ ಸಿಕ್ಕೇ ಸಿಗುತ್ತೆ, ಚೆನ್ನಾಗಾಗ್ತಾ ಬರುತ್ತೆ, ಗೊತ್ತಲ್ಲ. ನೀವು ಯಾರ್ಯಾರಿಗೆ ನೀವು ಯಜಮಾನರು ನೀವು ಹೇಳಿದ ಕೇಳ್ದಂಗೆ ಆಗಬೇಕು, ಅವ್ರು ನಿಮ್ಮ ಹೆಸರನ್ನು ಕಮೆಂಟ್ ಮಾಡಿ ಕಳಿಸಿ. ಮತ್ತು ಓಂ ಹ್ರೀಂ ಶ್ರೀಂ ಐಶ್ವರ್ಯ ಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ಶತಕೋಟಿ ನಮಸ್ಕಾರ ಅಂತ ನೀವು ಕಮೆಂಟ್ ಮಾಡಿ ಕಳಿಸಿ. ನಾನು ಇಲ್ಲಿ ಸಂಕಲ್ಪನ ಮಾಡ್ತೀನಿ, ತಂತ್ರವನ್ನು ಮಾಡಿ ಒಂದಕ್ಕೊಂದು ಸೇರಿ ತುಂಬ ಅದ್ಭುತವಾಗುತ್ತೆ, ಚೆನ್ನಾಗಿ ಹಾಗೆ ಆಗುತ್ತೆ, ಗೊತ್ತಲ್ಲ. ಇದು ವಿಶೇಷವಾದ ಕುಂಡಲಿ ತಂತ್ರದ ವಿಚಾರ. ನಾವು ಹೊಸದಾಗಿ ವಧುವರ ಅನ್ವೇಷಣೆ ಮಾಹಿತಿ ಕೇಂದ್ರವನ್ನು ಮಾಡಿದ್ವಿ. ಇಲ್ಲಿ ತುಂಬ ಜನರ ಒಂದು ಮಾಹಿತಿ ಅಂದರೆ ಯಾರ್ಯಾರು ಮದುವೆ ಆಗಬೇಕು ಅಂದರೆ ಡಾಕ್ಟ್ರು, ಇಂಜಿನಿಯರು, ದೊಡ್ಡ ದೊಡ್ಡ ಪ್ರೊಫೆಷನ್ನು, ಬಿಸ್ನೆಸ್ಸಲ್ಲಿರುವಂಥವ್ರು ಎಲ್ಲ ಕಡೆ ಆಲ್ ಓವರ್ ಕರ್ನಾಟಕ ನಮ್ಮ ವಿದ್ಯಾರ್ಥಿಗಳಿದ್ದಾರೆ. ಅವರೆಲ್ಲ ಎಷ್ಟೊಂದು ಜನ ಜಾತಕ ಬಂದು ನಮ್ಗೆ ತೋರಿಸ್ತಾ ಇದ್ದಾರೆ. ಗುರುಗಳೇ, ನಮಗೊಂದು ಹೆಣ್ಣು ಯಾವ್ದಾರು ಹೆಣ್ಣಿದ್ರೆ ಹುಡುಕಿ ಹೇಳಿ, ನಿಮ್ಮ ಎಷ್ಟೊಂದು ಜಾತಕಗಳು ಬರುತ್ತೆ, ನೀವು ನೋಡಿ, ಯಾಕಂದರೆ ಮದುವೆ ಆಗುತ್ತೋ ಇಲ್ವೋ ಅಂತ ಕೇಳ್ತಾ ಇರ್ತಾರೆ, ಅಂಥವ್ರಿಗೆ ನಮ್ಗೆ ಹುಡುಕೊಡಿ ಅಂತ. ಅದಕ್ಕೋಸ್ಕರ ನಾನೇನು ಮಾಡ್ಬಿಟ್ಟಿದ್ದೆ ಅಂತಂದರೆ ವಧುವರಾನ್ವೇಷಣೆ ಮಾಹಿತಿ ಕೇಂದ್ರನೇ ಮಾಡಿ ಐಶ್ವರ್ಯ ವಧುವರ ಮಾಹಿತಿ, ಇದಕ್ಕೆ ವೆಬ್ಸೈಟ್ ಇದೆ ಮತ್ತು ಆ್ಯಪ್ ಇದೆ, ನೀವು ಅದರಲ್ಲೂ ಕೂಡ ನೀವು ರಿಜಿಸ್ಟರ್ ಆಗ್ಬೋದು, ಗೊತ್ತಲ್ಲ. ಇಲ್ಲಾಂದರೆ ನಮ್ಮ ಆಫೀಸಿಗೆ ನೀವು ಫೋನ್ ಮಾಡಿ ಅದರಲ್ಲೂ ಕೂಡ ನಿಮ್ಮ ಅದ್ಭುತವಂತ ಮಾಹಿತಿ. ಈಗ ಆಲ್ರೆಡಿ ಸುಮಾರು ಒಂದು ನಾನು ಸ್ಟಾರ್ಟ್ ಮಾಡೋದ್ರಿಂದ ಒಂದು 7-8 ಜೋಡಿಗೆ ಮದುವೆ ಫಿಕ್ಸ್ ಆಯಿತು ನಮ್ಮ ಕಡೆಯಿಂದ. ಅದಕ್ಕಿಂತ ಮುಂಚೆ ನಾನು ಸಪ್ರೇಟಾಗಿ ವೈಯಕ್ತಿಕವಾಗಿ ಒಂದು 40-50 ಮದುವೆ ಮಾಡಿದ್ದೀನಿ. ಅದಾದಮೇಲೆ ಇವಾಗ ತುಂಬ ಜನ ಒಂದು ಒತ್ತಾಯದ ಮೇರೆಗೆ ಮಾಡಿದ್ದೀನಿ. ಆ್ಯಪ್ ಇದೆ, ಅದರಲ್ಲೂ ಕೂಡ ನೀವು ನೋಡ್ಬೋದು. ವೆಬ್ಸೈಟ್ ಇದೆ, ಅದರಲ್ಲೂ ಕೂಡ ನಿಮಗೆ ಅದ್ಭುತವಾದಂಥ ಒಂದು ಮಾಹಿತಿ ಸಿಗುತ್ತೆ. ಇಲ್ಲಾಂದರೆ ನಮ್ಗೆ ಫೋನ್ ಮಾಡಿ. ಇಂಥ ಎಷ್ಟೊಂದು ಜನಕ್ಕೆ ಮನೇಲಿ ಹೆಣ್ಣು ತಂದೆ ಇರಲ್ಲ, ಹೆಣ್ಮಕ್ಳು ನೋಡಬೇಕು, ಯಾರೂ ಕೂಡ ನೋಡೋರಿರಲ್ಲ, ಅಂಥವ್ರಿಗೂ ಕೂಡ ನೀವು ಹೇಳಿ ಖಂಡಿತವಾಗ್ಲೂ ಕೂಡ ನಾವು ನಮ್ಮ ಒಂದು ಟೀಮ್ ಏನಿದೆ ನಿಮಗೆ ಅದಕ್ಕೆ ಸದಾ ನಿಮ್ಮ ಒಂದು ಸೇವೆಗೆ ನಿರತವಾಗಿದೆ ನಮ್ಮ ಒಂದು ಟೀಮು. ಯಾಕಂದರೆ ಇದು ಒಂದು ಮದುವೆ ಮಾಡೋಂಥದ್ದು ಪುಣ್ಯದ ಕೆಲಸ, ಇದು ಅದು ಎಲ್ರಿಗೂ ಸಿಗಲ್ಲ. ಹಾಗಾಗಿ ಯಾವುದೇ ಪ್ರೊಫೆಷನ್ ಆಗಿರ್ಬೋದು, ಗೊತ್ತಲ್ಲ, ಫಾರಿನಲ್ಲಿರುವಂಥ ಗಂಡ ಆಗಿರ್ಬೋದು ಅಥವಾ ಫಾರಿನಲ್ಲಿ ಇರೋದು ಹುಡುಗಿ ಇರದೇ ಇರ್ಬೋದು, ನಮ್ಮ ಹತ್ರ ಬರ್ತಾ ಇರುತ್ತೆ, ತುಂಬ ಪ್ರೊಫೈಲ್ ಬರುತ್ತೆ, ಡಾಕ್ಟರ್ಸು, ಇಂಜಿನಿಯರು, ಪ್ರೊಫೆಷನ್ಸು. ಯಾಕಂದರೆ ಅವ್ರಿಗೆ ತಕ್ಕಬೇಕಾಗಿರೋಂಥ ಸಿಗಲ್ಲ, ನಾವು ಅದಕ್ಕೋಸ್ಕರ ನಮ್ಮ ಹತ್ರ ಬರ್ತಾರೆ. ಇದನ್ನು ನಾವು ಶಾಸ್ತ್ರೀಯವಾಗಿ ಇದನ್ನು ನೋಡಿ, ಜಾತಕವನ್ನು ಕುಂಡಲಿನ ನೋಡಿ ಪರಿಶೀಲನೆ ಮಾಡಿ ಇಟ್ಟಿರ್ತೀವಿ, ನಮ್ಗೆ ಈಸಿಯಾಗಿ ನಮ್ಗೆ ಸಿಕ್ಬಿಡ್ತದೆ. ಹಾಗಾಗಿ ಯಾರೇ ಇದು ಫಸ್ಟು ನಿಮಗೆ ಫೋನ್ ಮಾಡಿ ರಿಜಿಸ್ಟರ್ ಮಾಡಿದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ, ರಿಜಿಸ್ಟರ್ ಮಾಡಿ ಫೋಟೋವನ್ನು ಕಳಿಸಿ, ಬಯೋಡೇಟಾವನ್ನು ಕಳಿಸಿ. ನಾವು ವೆಬ್ಸೈಟು ಮತ್ತು ಇದರಲ್ಲೆಲ್ಲ ಆ್ಯಪಲ್ಲೆಲ್ಲ ನಾವು ಅಪ್ಲೋಡ್ ಮಾಡ್ತೀವಿ. ಅದರಲ್ಲೂ ಕೂಡ ನಿಮಗೆ ಸಾಕಷ್ಟು ಕರೆಗಳು ಬರ್ತವೆ, ನಿಮಗೆ ಈ ಥರ ಒಂದು ಹೆಣ್ಣಿದೆ, ಒಂದು ಗಂಡಿದೆ ಅಂತ. ಅದ್ಭುತ ಒಂದೊಂದು ಮ್ಯಾಚ್ ಮೇಕಿಂಗ್ ಅಂತ ಹೇಳ್ಬೋದು, ಗೊತ್ತಲ್ಲ, ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ. ಖಂಡಿತವಾಗ್ಲೂ ಕೂಡ ನೀವು ಯಾರ್ಯಾರಿಗೆ ಮದುವೆ ಆಗಿಲ್ಲ ಅಥವಾ ನಿಮಗೆ ಬೇರೆಯವ್ರಿಗೆ ಯಾರಿಗಾದ್ರು ತಿಳಿಸಿ, ಖಂಡಿತವಾಗ್ಲೂ ಕೂಡ ಅದು ತುಂಬ ಒಳ್ಳೆಯದಾಗತ್ತೆ, ತುಂಬ ಚೆನ್ನಾಗಿ. ಯಾಕಂದರೆ ನಿಮ್ಗೆ ಆಗಿಲ್ಲ ಅಂತ ಬೇರೆಯವ್ರಿಗಾದ್ರು ತಿಳಿಸಿ ಇಂಥ ಕಡೆ ಇದೆ ಅಂತ. ಇದು ನೀವು ತಿಳಿಸಿ ಒಂದು ಮಾಹಿತಿ ಕೊಟ್ಟವ್ರಿಗೆ ಮದುವೆ ಆಯಿತು ಅಂತಂದರೂ ಕೂಡ ಆ ಒಂದು ಪುಣ್ಯದ ಫಲವೂ ಕೂಡ ನಿಮ್ಗೆ ಸಿಗ್ತಾ ಹೋಗುತ್ತೆ, ಗೊತ್ತಲ್ಲ. ಐಶ್ವರ್ಯ ಮತ್ತು ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ, ಐಶ್ವರ್ಯ ವಧುವರರ ಮಾಹಿತಿ ಕೇಂದ್ರ. ಖಂಡಿತವಾಗ್ಲೂ ಕೂಡ ನೀವು ಇದನ್ನು ರಿಜಿಸ್ಟರ್ ಆಗಿ ಯಾರ್ಯಾರು ಮದುವೆ ಆಗಿಲ್ಲ ಅಂತವ್ರು, ಗೊತ್ತಲ್ಲ, ಇದು ವಿಚಾರ.